ಎಲ್ರಿಗೂ ನಮಸ್ಕಾರ. ಓ, ತುಂಬಾ ದೂರ ಇದೀನಾ? ಒಂದ್ ನಿಮಿಷ ಹತ್ರ ಬರ್ತೀನಿ. ಓಕೆ, ಎಲ್ರು ಹೇಗಿದ್ದೀರಾ? ಚೆನ್ನಾಗಿರ ಅಂತ ಅನ್ಕೋತೀನಿ. ನಾನಂತರೂ ಹೆಂಗಿದ್ದೀನಿ ನೋಡ್ರಿ. ಇವತ್ತು ನಾವು ಹೊರಡ್ಬೇಕಾಗಿರೋದು ಕೊಲ್ಲಂಗೆ, ಕೊಲ್ಲಂ ಜಿಲ್ಲೆಗೆ. ಅಲ್ಲಿ ಹೊರಕಲ ಅಂತ ಹೇಳಿ ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋದಾದ್ಮೇಲೆ ಮುಂದಿನ ಪ್ಲಾನ್. ಬನ್ನಿ ಹೋಗೋಣ.
ದ್ರೇನ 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 ತನ ದೆರೆ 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 ನಾ ತನ ತೊಂತ ತದರೆ ತದರೆ ದನಿ ದಾರೆ the.
ಈಗ ನಾವು ಏನೋ ಒಂದ್ 2 ದಿನಗಳ ಕಾಲ ಉಳ್ಕೊಂಡಿದ್ವಿ, ಅದು ಅನ್ಸಿ ಅನ್ನುವಂತಹ ಒಬ್ಬ ವ್ಯಕ್ತಿಯ ಮನೆಯಲ್ಲಿ. ಮೇಜರ್ ಆಗಿ ಅವ್ರಿಗೆ 2 ಇನ್ಕಮ್ ಸೋರ್ಸ್ ಇದೆ. ಒಂದು ಅವರದೇ ಆದಂತಹ ಒಂದು ಬೇಕರಿ ಐಟಮ್ಸ್ ರೆಡಿ ಆಗುವಂತಹ ಮತ್ತು ಬೇಕರಿ ಇರುವಂತಹ ಒಂದು ಜಾಗ ಇದೆ. ಮತ್ತೆ ಇನ್ನೊಂದು ಕನ್ಸ್ಟ್ರಕ್ಷನ್ ವರ್ಕ್. ಅವರು BTech ಮಾಡಿದ್ದಾರೆ, ಆದ್ರೆ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರ ಕನ್ಸ್ಟ್ರಕ್ಷನ್ ಕಂಪನಿ ಇದೆಯಲ್ವಾ, ಆ ಕಂಪನಿಯಿಂದ ಸುಮಾರು ಹೋಟೆಲ್ಗಳು, ಮನೆಗಳು ಎಲ್ಲವನ್ನೂ ಕಟ್ಟಿದ್ದಾರೆ. ಈಗ ಮತ್ತೆ ಒಂದು ಬೇರೆ ಕಡೆ ಕೆಲಸ ನಡೀತಾ ಇದೆ, ಅಲ್ಲಿ ಅವರು ಹೋಗಿದ್ದಾರೆ. ಈಗ ಮತ್ತೆ ಮುಂದೆ ಹೊರಡೋಣ. ಮುಂದೆ ಹೊರಟು ಅವ್ರದ್ದು ಇನ್ನೊಂದು ಜಾಗ ಇದೆ, ಆ ಜಾಗ ಅಂತ ತೋರಿಸ್ತೀನಿ, ಅವ್ರನ್ನು ಮಾತಾಡಿಸ್ತೀನಿ, ಮತ್ತೆ ಮುಂದಿನ ಜರ್ನಿ ಶುರು ಮಾಡೋಣ. ಸ್ನೇಹಿತರೆ, ಈಗ ವಿಡಿಯೋ ನೋಡ್ಕೊಂಡು ಬಂದ್ವಿ, ಆದ್ರೆ ಯಾವ್ದು ಏನು ಅಂತ ಏನು ಗೊತ್ತಾಗಿಲ್ಲ ಅಂತ ಅನ್ಕೋತೀನಿ. ನನಗೆ ಗೊತ್ತಿದ್ದಷ್ಟು ಅವ್ರನ್ನ ಕೇಳಿ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಯಾವ್ಯಾವ ಐಟಮ್ ಹೆಂಗ್ ಹೆಂಗ್ ರೆಡಿ ಆಗುತ್ತೆ ಏನು ಅಂತ. ಬನ್ನಿ. ಇದನ್ನ ನೋಡ್ತಾ ಇದ್ರ ಮೈದಾ ಹಿಟ್ಟು, ಇದನ್ನ ಕಲಸಿ ಈ ತರ ಮಾಡಿದ್ದಾರೆ. ಅದನ್ನ ಲಟ್ಟಿಸ್ತಾರೆ. ಲಟ್ಟಿಸಿದಾದ್ಮೇಲೆ ಇಲ್ಲಿ ನೋಡ್ತೀರಲ್ವಾ, ಇಲ್ಲಿ ಶಿಖ ಇದೆ ನೋಡಿ, ಈ ತರ ಚೌಕ್ ಚೌಕ್ ಆಗುತ್ತೆ. ಆ ಚೌಕ್ ಚೌಕ್ ಆಗಿದ್ರಲ್ಲಿ ಇದನ್ನ ಹಾಕ್ತಾರೆ. ವೆಜ್ ಇದೆ ಮತ್ತೆ ಇಲ್ಲಿ ಚಿಕನ್ ಐಟಮ್ಸ್ ಇದೆ. ಇಲ್ಲಿ ಜಾಸ್ತಿ ಅಂದ್ರೆ ಜಾಸ್ತಿ ನಾನ್ ವೆಜ್ ತಿಂತಾರೆ. ಹಿಂದೂಗಳಾಗಿರ್ಬೋದು, ಮುಸ್ಲಿಂಗಳಾಗಿರ್ಬೋದು, ಕ್ರಿಶ್ಚಿಯನ್ಗಳಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ನಾನ್ ವೆಜ್ ನ ತಿಂತಾರೆ. ಯಾವುದೇ ಭೇದ ಭಾವ ಇಲ್ಲ. ಈಗ ನೋಡ್ತಾ ಇದಾರೆ, ಇದು ಮೊಟ್ಟೆನ ಕಲಸಿ ಈಗ ಅದ್ರ ಮೇಲೆ ಹಚ್ತಾ ಇದಾರೆ. ಅದನ್ನ ಹಚ್ಚಿದ್ರೆ ಈ ರೀತಿ ಕಲರ್ ಬರುತ್ತೆ. ಅಲ್ಲಿ ನೋಡ್ತಾ ಇದ್ರಲ್ವಾ, ಅದು ನ್ಯಾಚುರಲ್ ಕಲರ್ಗೆ ಅದನ್ನ ಬಳಸ್ತಾರೆ. ಮತ್ತೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿ ಟೊಮೊಟೊ, ಉಳ್ಳಾಗಡ್ಡೆ ಮತ್ತೆ ಮೆಣಸಿನಕಾಯಿ ಇದೆ. ಇದು ವೆಜ್, ಅದು ಇದು ನಾನ್ ವೆಜ್. ಎಷ್ಟು ದೊಡ್ಡದು ಡೀಸೆಲ್ ಓವನ್ ಇದೆ. ಓವನ್ ಅಂದ್ರೆ ನಿಮ್ಗೆ ಗೊತ್ತಿದೆ, ನನಗಂತೂ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಗೊತ್ತಾಗ್ತಾ ಇಲ್ಲ ಹೆಂಗ್ ಎಕ್ಸ್ಪ್ಲೇನ್ ಮಾಡ್ಬೇಕಂತ. ಆದ್ರೆ ಅಲ್ಲಿದೆ ನೋಡಿ ಡೀಸೆಲ್ ಓವನ್.
ಸ್ನೇಹಿತರೆ, ಅದೇನು ಓವನ್ ಇದೆಯಲ್ವಾ, ಅದರಲ್ಲಿ ಅದು ಡೀಸೆಲ್ ಇಂದ ವರ್ಕ್ ಆಗ್ತಾ ಇದೆ. ಆ ಬೆಂಕಿನ ಬಿಡುತ್ತಲ್ವಾ, ಆ ಬೆಂಕಿನ ಬಿಟ್ಟಾಗ ಬಿಸಿ ಗಾಳಿ ಬರುತ್ತಲ್ಲ, ಆ ಬಿಸಿ ಗಾಳಿಯಿಂದ ಅದು ರೆಡಿ ಆಗುತ್ತೆ. ಇಲ್ಲೇ ನೋಡ್ತಾ ಇದ್ರೆ ಅದರಲ್ಲಿ ಡೀಸೆಲ್ ಇದೆ, ಆ ಡೀಸೆಲ್ ಇಂದ ಬೆಂಕಿ ಗಾಳಿ ಬರ್ತಾ ಇದೆ. ಆ ಬೆಂಕಿ ಗಾಳಿಯಿಂದ ಇವುಗಳೆಲ್ಲವೂ ಕೂಡ ಈ ರೀತಿಯ ಆಕಾರಗಳನ್ನು ಪಡ್ಕೊಳ್ಳುತ್ತೆ. ಇಲ್ಲಿ ರೆಡಿ ಆದ್ಮೇಲೆ ಇದು ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ. ಸ್ನೇಹಿತರೆ, ಬರೀ ಖಾರದ ಪಪ್ಸ್ ನೋಡಿದ್ವಿ, ಈಗ ಸ್ವೀಟ್ ಪಪ್ಸ್ ರೆಡಿ ಆಗ್ತಾ ಇದೆ. ಅವಲಕ್ಕಿ ಹಾಕಿದ್ದಾರೆ, ಕೊಬ್ಬರಿ ಹಾಕಿದ್ದಾರೆ, ಇದಕ್ಕೆ ಏನಂತಾರೆ ಕೆಂಪು ಗುಲ್ಕಂದ, ಅದಾದ್ಮೇಲೆ ಹಸಿರು ಗುಲ್ಕಂದ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ಗೋಡಂಬಿ ಪುಡಿ ಪುಡಿ ಎಲ್ಲ ಹಾಕಿದ್ದಾರೆ. ಈಗ ಹಾಕ್ತಾ ಇದ್ದಾರೆ ತುಪ್ಪ. ಇಲ್ಲೇ ನೋಡ್ತಾ ಇದಾರೆ, ಈ ತುಪ್ಪನ ರೆಡಿ ಆದ್ಮೇಲೆ ಇದನ್ನೆಲ್ಲವನ್ನು ಕಲಸಿ ಅದರಲ್ಲಿ ಇಟ್ಟು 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 ಅದನ್ನ ಸ್ವೀಟ್ ಪಪ್ಸ್ ಆಗಿ ಮಾಡಿ ಅದರಲ್ಲಿ ಇಟ್ಟು ಮತ್ತೆ ಆ ಕಡೆ ಹೋಗುತ್ತೆ. ಈಗ ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ಇಡೀ ಬೇಕರಿ ಹೇಗಿದೆ ನೋಡೋಣ. ಸ್ನೇಹಿತರೆ, ಅಲ್ಲೇ ನೋಡ್ತಿದ್ದೀರಾ ಬೇಕರಿ ಇದೆ. ಆ ಬೇಕರಿನ ನಿಮ್ಗೆ ಪೂರ್ತಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ನಮ್ಮ ತೋಗಿದವರು ಇದ್ದಾರೆ. ಇವರು ಜ್ಯೂಸ್ ಮಾಸ್ಟ್ರು. ಇಲ್ಲಿ ಬೇರೆ ಬೇರೆ ತರದಂತ ಜ್ಯೂಸ್ಗಳು ರೆಡಿ ಆಗುತ್ತೆ. ಅಲ್ಲಿ ಆರ್ಡರ್, ಅಲ್ಲಿಂದ ಆರ್ಡರ್ ಬರುತ್ತೆ. ಆರ್ಡರ್ ಬಂದಿದ್ದನ್ನ ಇವ್ರು ರೆಡಿ ಮಾಡ್ತಾರೆ. ರೆಡಿ ಮಾಡಿ ಅಲ್ಲಿಂದ ಕಳಿಸ್ತಾರೆ. ಆ ಕಡೆ ಹೋಗುತ್ತೆ, ಹೋಗ್ತಾ ಇದೆ ನೋಡಿ. ತಗೊಂಡೋಗ್ರಲ್ವಾ. ಚಹಾನು ರೆಡಿ ಮಾಡ್ತಾರೆ, ಬ್ಲಾಕ್ ಟೀ ರೆಡಿ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಹೈಜಿನಿಕ್ ಆಗಿ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ನೋಡ್ಬೋದು ನೀವು, ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ನಿಜವಾಗ್ಲೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಹುಡುಗ ಹರಿಯಾಣ ಹುಡುಗ ಬೆಳಿಗ್ಗೆ 8 ಗಂಟೆ ಬಂದ್ರೆ ರಾತ್ರಿ 8 ಗಂಟೆ ಹೊರಡ್ತಾರೆ. ಆದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇಡೀ ಕೇರಳದಲ್ಲಿ ಒಂದೇ ಪ್ಯಾಟರ್ನ್ ಫಾಲೋ ಮಾಡ್ತಾರೆ. ತುಂಬಾ ಅಂಗಡಿಗಳು ನೋಡಿದೀನಿ, ಚಹಾದ ಅಂಗಡಿಗಳಲ್ಲಿ ಈ ರೀತಿಯ ಒಂದು ದೊಡ್ಡ ಬೊಗಣಿ ಇರುತ್ತೆ, ಒಂದು ನಳ ಇರುತ್ತೆ. ಆದ್ಮೇಲೆ ಇಲ್ಲಿ ಒಳಗಡೆ ನೀರ್ ಇರುತ್ತೆ, ನೋಡ್ತಾ ಇರಲ್ವಾ, ನೀರ್ ಕುದಿತಾ ಇದೆ. ಆ ನೀರ್ ಕುದಿತಾ ಇದೆಯಲ್ವಾ, ಆ ನೀರನ್ನ ಇಲ್ಲಿ ತಗೊಳ್ತಾರೆ. ಯಾರಾದ್ರೂ ಹಾಲಿನ ಚಹಾ ಕೇಳಿದ್ರು ಅಂತ ಆದ್ರೆ ಹಾಲನ್ನ ಮಿಕ್ಸ್ ಮಾಡಿ, ಮತ್ತೆ ಇದರಲ್ಲಿ ಚಹಾ ಪುಡಿ ಇರುತ್ತೆ, ಇದನ್ನ ತಗೊಂಡು ಬಿಸಿನೀರನ್ನ ಆ ಗ್ಲಾಸ್ ಅಲ್ಲಿ ಹಾಕೋತಾರೆ. ಆ ಚಹಾ ಪುಡಿನ ಅದ್ದಿ ಒಂದ್ಸಲ ಈ ಗ್ಲಾಸ್ ಅಲ್ಲಿ ಹಾಕ್ತಾರೆ.
दो चाय एक कॉफी।
ದೋಸಾ ಏ ಕಾಫಿ ಓಕೆ ಠೀಕ್ ಹೈ. ಸ್ನೇಹಿತರೆ, ಇವಾಗ ನೀವೇನ್ ನೋಡ್ತಿದ್ದೀರಾ, ತಿರುವನಂತಪುರಂ ಜಿಲ್ಲೆಯ ಕಲ್ಲಾರ ಅನ್ನುವಂತ ಒಂದು ಊರು. ಇಲ್ಲಿದೆ ನೋಡಿ bakery, JS Bakers General Store ಅಂತ ಇದೆ. ಈಗ ಒಳಗಡೆ ಹೋಗೋಣ, ಹೇಗಿದೆ ತೋರಿಸ್ತೀನಿ ಬನ್ನಿ. ಜನರಲ್ ಸ್ಟೋರ್ ಅಲ್ಲಿ ಏನೇನ್ ಸಿಗುತ್ತೆ ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಬನ್ನಿ ಹೇಗಿದೆ ನೋಡುವ.
ಅನ್ಸಿ ಅವ್ರು ಹೇಳಿದಾರೆ, ನಿನ್ಗೆ ಯಾವಾಗ ಬೇಕು ಅವಾಗ ಬಾ, ಆರಾಮಾಗಿ ಬಂದಿದ್ದು ಹೋಗು, ಏನ್ ತೊಂದ್ರೆ ಇಲ್ಲ ಅಂತ ಹೇಳಿದಾರೆ. ನಾನು ಏನಾದ್ರು ನೆಕ್ಸ್ಟ್ ಟೈಮ್ ಬಂದ್ರೆ ಒಂದ್ ವಾರ ಅಥವಾ ಒಂದ್ ತಿಂಗಳು ಈ ಬೇಕರಿ ಕೆಲಸ ಮಾಡ್ತೀನಿ. ಯಾಕಂದ್ರೆ ಹಂಗೆ ಮೇಯ್ತಾ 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 ಕೆಲಸ ಮಾಡ್ಬೋದು.
ಯಾವ ಇವು ಇವೆಲ್ಲ?
ಅಲ್ಲಿ ಓವನ್ ಇಂದ ರೆಡಿ ಆದಂತ ಐಟಮ್ಸ್ ಇಲ್ಲಿ ಬರುತ್ತೆ, ಇಲ್ಲಿಂದ ಬಂದು ಇಲ್ಲಿಗೆ ಬರುತ್ತೆ ನೋಡಿ. ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬಂದು ಕಸ್ಟಮರ್ ಹೊಟ್ಟೆ ಒಳಗಡೆ ಹೋಗುತ್ತೆ. ಇದು ಒಂದು ಪ್ರೋಸೆಸ್. ಅಲ್ಲಿ ಹಿಟ್ಟಿತ್ತು, ಹಿಟ್ಟಾದ್ಮೇಲೆ ರೆಡಿ ಆಯ್ತು, ರೆಡಿ ಆದ್ಮೇಲೆ ಡೈರೆಕ್ಟ್ ಓವನ್ ಅಲ್ಲಿ ಹೋಯ್ತು, ಓವನ್ ಇಂದ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂತು, ಇಲ್ಲಿಗೆ ಬಂದು ಇಲ್ಲಿ ಒಳಗಡೆ ಇತ್ತು, ಇದರಿಂದ ಡೈರೆಕ್ಟ್ ಆಗಿ ಕಸ್ಟಮರ್ ಹೊಟ್ಟೆ ಒಳಗಡೆ ಹೋಯ್ತು, ಅದಾದ್ಮೇಲೆ ಮುಗೀತು. ಇವರು ನಮ್ಮ ಆತ್ಮೀಯರು ರಿಜಿನ್ ಅಂತ ಹೇಳಿ, ವಾಯ್ನಾಡ್ ಅವರು. Hi, tell me something about your experience like working in this field.
Good, very very good, no problem. ഇവിടെ അടിപൊളിയാണ്.
10 ವರ್ಷ ಇವರು ಡ್ರೈವಿಂಗ್ ಫೀಲ್ಡ್ ಅಲ್ಲಿ ವರ್ಕ್ ಮಾಡಿದ್ದಾರೆ, ಮತ್ತೆ 5 ವರ್ಷ ಪೇಂಟಿಂಗ್ ಫೀಲ್ಡ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಬೇಕರಿ ಫೀಲ್ಡ್ ಬಂದಿದ್ದಾರೆ, 3 ತಿಂಗಳಾಗಿದೆ ಕೆಲಸ ಮಾಡ್ತಾ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಕೈಸೆ? ಅಚ್ಚಾ, ಅಡಿಬೋಳಿ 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 ಅಡಿಬೋಳಿ. ಇವರ ಹೆಸರು ಸೀಸು ಅಂತ ಹೇಳಿ. ಇವರು 8 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ 8 ತಿಂಗಳಾಯ್ತು ಕೆಲಸ ಮಾಡಕ್ಕೆ, ಕ್ಯಾಶಿಯರ್ ವರ್ಕ್ ಮಾಡ್ತಾ ಇದ್ದಾರೆ.
ಸುಫಾನ್ ಅಲಿ, ಅಸ್ಸಾಂ.
ಕಾಸೆ ಅಸ್ಸಾಂ ಸೆ. ಓಕೆ, ಅವರು ಅಸ್ಸಾಮಿಂದ ಸುಫಾನ್ ಅಲಿ ಅಂತ ಹೇಳಿ ಕೇರಳದಲ್ಲಿ 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ 5 ತಿಂಗಳಿಂದ ಕೆಲಸ ಮಾಡ್ತಿದ್ದಾರೆ. ಕೈಸಾ ಎಕ್ಸ್ಪೀರಿಯನ್ಸ್? ಅಚ್ಚಾ ಅಚ್ಚಾ ಆಗ್ತಾ ಕಾಮ್. ಕರ್ನಾಟಕ ಆಗಿರ್ಬೋದು, ಕೇರಳ ಆಗಿರ್ಬೋದು, ಹೊರ ರಾಜ್ಯದವರಿಗೆ ತುಂಬಾ ಅಂದ್ರೆ ತುಂಬಾ ನೆರವು ಕೊಟ್ಟಿದೆ. ಯಾಕಂದ್ರೆ ಎಷ್ಟೋ ಜನ ಬಂದು ಇಲ್ಲಿ ಬದುಕು ಕಟ್ಕೊಳ್ತಾ ಇದ್ದಾರೆ. ಸ್ನೇಹಿತರಲ್ಲಿ ಹೋಗ್ತಾ ಇದಾರಲ್ಲ, ಅವರು ನಮ್ಮ ಅನ್ಸಿ ಅವರ ತಂದೆ. ನಿನ್ನೆ ನಾನು ಅನ್ಸಿ ಅವ್ರ ಜೊತೆ ಮಾತಾಡಿದೆ. ನಿಜವಾಗ್ಲೂ ಸ್ನೇಹಿತರೆ, ಅನ್ಸಿ ಅವರು ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ಈ ಲೆವೆಲ್ಗೆ ಬಂದಿದ್ದಾರೆ. ಅವ್ರು ಬಂದ್ರು ಅಂದ್ರೆ ಅವ್ರ ಜೊತೆ ಒಂದ್ಸಲ ಮಾತಾಡಿಸ್ತೀನಿ, ನೀವೇ ಕೇಳಿಸ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ವಿಷಯ ಏನಂದ್ರೆ ಅವ್ರಗಳ ಎಕ್ಸ್ಪೀರಿಯನ್ಸ್ ಹೇಗಿದೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಅವುಗಳನ್ನೆಲ್ಲ ನಾವು ತಿಳ್ಕೊಳ್ಳಬೇಕು. ಆ ಕಾರಣಕ್ಕೆ ಅವರ ಎಕ್ಸ್ಪೀರಿಯನ್ಸ್ ಕೇಳೋಣ. ಅಪ್ಪ ನಾಮ್?
Baiju Baiju.
Baiju. ಬೇಕರಿ ಫೀಲ್ಡ್ में कितने साल से काम कर रहा है?
25 साल का।
25 साल, 25 इयर्स।
हाँ संदीप।
ओ 25 इयर्स।
मैं ज्यादा में छोटा आ गया।
हाँ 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 हाँ, एक ही टाइम में।
हम लोग दोनों आ गए एक ही में, एक ही टाइम।
पहले किधर काम कर रहा था?
पहले मेरा अंचल में, गांव में।
अंजल गांव में। किधर है अंजल?
हाँ, ज्यादा ज्यादा दिन में काम किया।
कोल्लम डिस्ट्रिक्ट।
कोल्लम डिस्ट्रिक्ट।
हाँ, कोल्लम डिस्ट्रिक्ट में अंजल है।
हाँ।
ओके ओके, कैसा है बेकरी फील्ड?
अच्छा है बड़ा।
अच्छा लगता है।
हाँ।
25 इयर्स में आपका खुद का शॉप ओपन करने के लिए मन नहीं होगा?
मन है, करे बड़ा बोलो।
करने थोड़ा मनी का प्रॉब्लम।
हाँ हाँ, तो करे बड़ा।
ओके, मनी होने के बाद आपका खुद ओपन कर दिया पक्का।
हाँ,
हाँ हाँ, दूसरे स्टेट में काम किया?
दूसरा स्टेट में।
हाँ,
हाँ, छत्तीसगढ़ में काम किया।
छत्तीसगढ़ में काम किया।
हाँ, छत्तीसगढ़ में।
हाँ, छत्तीसगढ़ को केरला को क्या डिफरेंस लगता है?
केरला थोड़ा अच्छा है, थोड़ा स्टैंडर्ड, थोड़ा सामान अच्छा से जाएगा और डिफरेंट थोड़ा।
केरला थोड़ा अच्छा है। हाँ हाँ हाँ। पेमेंट भी इधर अच्छा मिलता है, उधर अच्छा मिलता है, इधर अच्छा मिलता है।
हाँ नहीं, इधर इधर भी अच्छा मिलता
और बेकरी करने के लिए और बेकरी फील्ड में जाने के लिए क्या क्या इंपॉर्टेंट चीज होता है?
है। अच्छा वाला मेन अच्छा वाला जगह चाहिए।
जगह चाहिए।
तो थोड़ा क्या बोला, थोड़ा स्पेस है ना, स्पेस है, अच्छा वाला स्पेस है।
हाँ, अच्छा स्पेस है।
क्लीनिंग थोड़ा से भी थोड़ा मुश्किल है।
हाँ हाँ हाँ। और कितना कितना होता है ओवन, कितना है? और
1 आवर थोड़ा 3 लाख के ऊपर हो गया।
3 लाख, 3 लाख ऊपर।
हाँ, 3 लाख टोटल।
हाँ हाँ हाँ। और ये क्या है?
ये थोड़ा गैस का ओवन है, अभी चालू नहीं है।
हाँ, गैस का ओवन।
हाँ, गैस का ओवन।
हाँ, वो गैस का ओवन है, डीजल का ओवन है?
हाँ, डीजल का ओवन।
ओके। कोई भी है बेकरी फील्ड में जाना के मन करता है ना, उसको क्या बोलता है, क्या बोल सकते हैं आपके साथ?
हाँ, काम अच्छा था हम लोग, थोड़ा अच्छे से काम अच्छा है, काम डेली काम मिलेगा, पैसा मिलेगा, थोड़ा क्लीनिंग थोड़ा अच्छा है।
हाँ हाँ
हम लोग थोड़ा माइंड में थोड़ा अच्छा करेगा, थोड़ा अच्छा काम।
हाँ हाँ। और वो दिमाग से और क्लीन रख के काम करना है।
हाँ,
आपका नाम क्या बोला?
लाइजू लाइजू
लाइजू। बेकरी फील्ड में कितने साल से काम कर रहा है?
25 साल दोनों एक ही साथ है।
25 साल से। ओ दोनों भी एक ही साथ आया। बस पहले किधर काम करता था?
पहले मेरे गांव में ट्रिवांड्रम सब जगह में ज्यादा जगह काम किया।
गांव में। आपका गांव किधर है? हाँ हाँ। अगले स्टेट में, दूसरा स्टेट मध्य प्रदेश, हाँ यूपी में।
मध्य प्रदेश, यूपी,
कैसे है काम उधर?
उधर भी थोड़ा इधर उधर थोड़ा डिफरेंट है। उधर लोकल काम है, केरला में थोड़ा स्टैंडर्ड काम है।
हाँ हाँ। ಸ್ನೇಹಿತರೆ, ಇದೊಂದು ನಮ್ಮ ಕ್ಲೋಸ್ ಗಡಿ ಹರಿಯಾಣದಿಂದ. ಇವನು ಮತ್ತೆ ಇವ್ರ ಅಣ್ಣ ಇದ್ದಾರೆ, ತುಂಬಾ ಅಂದ್ರೆ ತುಂಬಾ ಆತ್ಮೀಯರು. ರೂಮ್ ಅಲ್ಲಿ ಜೊತೆಗೆ ಇರ್ತಿದ್ವಿ.
अंजार,
ಅಂಜಾಲ್ ಕहां से?
हरियाणा से।
हरियाणा से। ये फील्ड में कितना साल से काम कर रहा है?
इधर मेरा ये 2-3 दिन हो रहा है, हफ्ता दिन हो रहा है मतलब आने का।
हाँ,
बाकी मैं दूसरा काम करता था, परोठा का काम करता था बेंगलोर में, तमिलनाडु में, ईरोड में।
किधर काम करता था? हाँ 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 हाँ।
हाँ
ತಮಿಳ್ನಾಡು ಮೇ, ಬೆಂಗಳೂರು ಮೇ.
हाँ
ಬೆಂಗಳೂರಲ್ಲಿ ಇದ್ದ ಅಂತೆ, ಪರೋಟ ಕೆಲಸ ಮಾಡ್ತಿದ್ದಂತೆ. ಪರೋಟ ಮಾಸ್ಟರ್.
हाँ,
ಓಕೆ. ಇವನು ಪರೋಟ ಮಾಸ್ಟ್ರು, ಅವ್ರ ಅಣ್ಣ ಜ್ಯೂಸ್ ಮಾಸ್ಟ್ರು, ಇವರೆಲ್ಲ ಮಾಸ್ಟರ್ಗಳು ಮರ ಇದೆ. ತುಂಬಾ ಕಡಿಮೆ ಏಜ್ ಅಲ್ಲಿ ಈ ಫೀಲ್ಡ್ ಬಂದಿದ್ದಾರೆ. ಇವ್ರಿಗೆ 17-16 ವಯಸ್ಸು ಈಗ. ठीक है। ये बेकरी फील्ड में आने के लिए क्या कैसे लग रहा है? अच्छा लग रहा है?
अच्छा काम है, अच्छा है फुल।
अच्छा अच्छा है।
हाँ, We welcome.
ठीक है, thank you. ಇಡೀ ಬೇಕರಿ ಐಟಮ್ಸ್ ಎಲ್ಲಿ ರೆಡಿ ಆಗುತ್ತೆ, ಹೆಂಗ್ ಹೋಗುತ್ತೆ ಎಲ್ಲವನ್ನೂ ತೋರಿಸ್ದೆ. ಆದ್ರೆ ಓನರ್ನ ತೋರಿಸ್ಲಿಲ್ಲ. ಓನರ್ ಬರ್ತಾರೆ ಈಗ.